2024-25ನೇ ಸಾಲಿನ SSLC ವಿದ್ಯಾರ್ಥಿಗಳಿಗಾಗಿ ಪ್ರಥಮ ಭಾಷೆ ಕನ್ನಡ ಒಂದು ಅಂಕದ ಪ್ರಶ್ನೋತ್ತರಗಳು. ಮೆಟ್ಟಿಲು 2, 25 ಪ್ರಶ್ನೋತ್ತರಗಳು. ಸ. ರಾ. ಅಬುಬಕ್ಕರ್ ಅವರಿಗೆ ಲಭಿಸಿರುವ ಪ್ರಶಸ್ತಿ ಯಾವುದು? ಸ. ರಾ. ಅಬುಬಕ್ಕರ್ ಅವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ದ್ರೋಣನು ಯಾರೊಂದಿಗೆ ಪರಶುರಾಮನಲ್ಲಿಗೆ ಬಂದನು? ದ್ರೋಣನು ಅಶ್ವತ್ಥಾಮನೊಂದಿಗೆ ಪರಶುರಾಮನಲ್ಲಿಗೆ ಬಂದನು. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಚೇರಿಂಗ್ ಕ್ರಾಸ್. ಸ. ರಾ. ಅಬುಬಕ್ಕರ್ ಅವರ ಕಾಲ ಮತ್ತು ಸ್ಥಳಗಳನ್ನು ತಿಳಿಸಿ. ಸ. ರಾ. ಅಬುಬಕ್ಕರ್ ಅವರ ಕಾಲ ಕ್ರಿಸ್ತಶಕ 1936 ಮತ್ತು ಅವರ ಜನ್ಮಸ್ಥಳ ಕಾಸರಗೋಡು. ಅರಿಯದವರೊಡನೆ ಸಂಘ ಮಾಡಿದರೆ ಆಗುವ ಪರಿಣಾಮವೇನು? ಅರಿಯದವರೊಡನೆ ಸಂಘ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಡಂತೆ ಆಗುವುದು. ಅಕ್ಕಮಹಾದೇವಿಯ ಅಂಕಿತನಾಮವೇನು? ಅಕ್ಕಮಹಾದೇವಿಯ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಸೋಮಶರ್ಮ ಮತ್ತು ಕಾಶ್ಯಪಿಯರ ಮಕ್ಕಳ ಹೆಸರೇನು? ಸೋಮಶರ್ಮ ಮತ್ತು ಕಾಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. ಆಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಆಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಗಿಳಿಯ ಎದೆ ಹಸುರಿನಂತಿದೆ. ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಪರಶುರಾಮನು ದ್ರೋಣನಿಗೆ ವಾಯುವ್ಯಾಸ್ತ್ರ, ವಾರುಣಾಸ್ತ್ರ, ಆಗ್ನೇಯಾಸ್ತ್ರ ಮತ್ತು ಇಂದ್ರಾಸ್ತ್ರಗಳನ್ನು ಕೊಟ್ಟನು.
ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ತಳವೊಡೆದ ದೋಣಿಯಲಿ, ಪಯಣ, ಖೆಡ್ಡಾ ಈ ಕೃತಿಗಳ ಕರ್ತೃ ಯಾರು? ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ತಳವೊಡೆದ ದೋಣಿಯಲಿ, ಪಯಣ, ಖೆಡ್ಡಾ ಈ ಕೃತಿಗಳ ಕರ್ತೃ ಸ. ರಾ. ಅಬುಬಕ್ಕರ್. ಲಕ್ಷ್ಮೀಶ ಕವಿಯ ಜನ್ಮಸ್ಥಳ ಯಾವುದು? ಲಕ್ಷ್ಮೀಶ ಕವಿಯ ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು. ವಿ. ಕೃ. ಗೋಕಾಕ್ ಅವರ ಕಾವ್ಯನಾಮವೇನು? ವಿ. ಕೃ. ಗೋಕಾಕ್ ಅವರ ಕಾವ್ಯನಾಮ ವಿನಾಯಕ. ಕನ್ನಡದ ಆದಿಕವಿ ಪಂಪನಿಗಿರುವ ಬಿರುದುಗಳು ಯಾವುವು? ಕನ್ನಡದ ಆದಿಕವಿ ಪಂಪನಿಗಿರುವ ಬಿರುದುಗಳು ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ, ಸರಸ್ವತೀ ಮಣಿಹಾರ. ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿಗೆ ಒಪ್ಪುವೆನೆಂದು ದುರ್ಯೋಧನ ಹೇಳಿದನು? ಅರ್ಜುನ ಮತ್ತು ಭೀಮರನ್ನು ಕೊಂದ ಬಳಿಕ ಸಂಧಿಗೆ ಒಪ್ಪುವೆನೆಂದು ದುರ್ಯೋಧನನು ಹೇಳಿದನು. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು ಯಾರು? ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು 12ನೆಯ ಶತಮಾನದ ನಯಸೇನ ಕವಿ. ಪು. ತಿ. ನ ಅವರ ಪೂರ್ಣ ಹೆಸರೇನು? ಪು. ತಿ. ನ ಅವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಯ್ಯಂಗಾರ್ಯ ನರಸಿಂಹಾಚಾರ್. ಅನಾವರಣ, ದೀಪದ ಹೆಜ್ಜೆ, ದೇವಶಿಲ್ಪ ಇವು ಯಾರ ಕೃತಿಗಳು? ಅನಾವರಣ, ದೀಪದ ಹೆಜ್ಜೆ, ದೇವಶಿಲ್ಪ ಇವು ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಕೃತಿಗಳು. ಲೇಖಕರು ನೆನಪಿಸಿಕೊಂಡ ಬೇಕನ್ನನು ಹೇಳಿದ ಮಾತು ಯಾವುದು? ಲೇಖಕರು ನೆನಪಿಸಿಕೊಂಡ ಬೇಕನ್ನನು ಹೇಳಿದ ಮಾತು ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಕುವೆಂಪು ಅವರು ಬರೆದಿರುವ ಎರಡು ಕಾದಂಬರಿಗಳು ಯಾವುವು? ಕುವೆಂಪು ಅವರು ಬರೆದಿರುವ ಎರಡು ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಹಲಗಲಿ ಬೇಡರು ಈ ಪದ್ಯದಲ್ಲಿ ಲಾವಣಿಕಾರನು ಸ್ಮರಿಸಿಕೊಂಡಿರುವ ದೈವದ ಹೆಸರೇನು?
ಹಲಗಲಿ ಬೇಡರು ಈ ಪದ್ಯದಲ್ಲಿ ಲಾವಣಿಕಾರನು ಸ್ಮರಿಸಿಕೊಂಡಿರುವ ದೈವದ ಹೆಸರು ಕುರ್ತಕೋಟಿ ಕಲ್ಮೇಶ. ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಸಿಂಹಾಸನದ ಮೇಲೆ ಹಾಕುವ ಕಲ್ಲುಪಾಟಿಗೆ ಇರುವ ಹೆಸರೇನು? ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಸಿಂಹಾಸನದ ಮೇಲೆ ಹಾಕುವ ಕಲ್ಲುಪಾಟಿಗೆ ಇರುವ ಹೆಸರು ಸ್ಟೋನ್ ಆಫ್ ಸ್ಕೋನ್. ಉಪಮಾಲೋಲ, ಕರ್ನಾಟಕ ವಿಚೂತವನ ಚೈತ್ರ ಮೊದಲಾದ ಬಿರುದುಗಳಿಂದ ಪ್ರಸಿದ್ಧನಾದ ಕವಿ ಯಾರು? ಉಪಮಾಲೋಲ, ಕರ್ನಾಟಕ ವಿಚೂತವನ ಚೈತ್ರ ಮೊದಲಾದ ಬಿರುದುಗಳಿಂದ ಪ್ರಸಿದ್ಧನಾದ ಕವಿ ಲಕ್ಷ್ಮೀಶ. ಅಗ್ನಿಭೂತಿ ಮತ್ತು ವಾಯುಭೂತಿಯರ ಸೋದರಮಾವ ಮತ್ತು ಗುರು ಯಾರು? ಅಗ್ನಿಭೂತಿ ಮತ್ತು ವಾಯುಭೂತಿಯರ ಸೋದರಮಾವ ಮತ್ತು ಗುರು ಸೂರ್ಯಮಿತ್ರ. ಲಂಡನ್ ನಗರ ಗದ್ಯದ ಆಕರಕೃತಿ ಯಾವುದು?
ಲಂಡನ್ ನಗರ ಗದ್ಯದ ಆಕರಕೃತಿ ವಿ. ಕೃ. ಗೋಕಾಕ್ ಅವರು ಬರೆದಿರುವ ಸಮುದ್ರದಾಚೆಯಿಂದ ಪ್ರವಾಸ ಕಥನ ಕೃತಿ.
ದೇವನೂರು ಮಹಾದೇವ ಅವರ ಕಾಲ ಮತ್ತು ಸ್ಥಳಗಳನ್ನು ಹೆಸರಿಸಿ. ದೇವನೂರು ಮಹಾದೇವ ಅವರ ಕಾಲ ಕ್ರಿಸ್ತಶಕ 1948. ಸ್ಥಳ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರು. ವೀಕ್ಷಕರೆಲ್ಲರಿಗೂ ಧನ್ಯವಾದಗಳು.